ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಕಷ್ಟಪಟ್ಟು ಬೆಳೆಸಿದಂತಹ ಮಾವಿನ ಮರಗಳನ್ನು ಕತ್ತರಿಸಿರುವಂತಹ ಧಾರುಣವಾದಂತಹ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ದಿಂಬಾಲು ಗ್ರಾಮದಲ್ಲಿ ನಡೆದಿದೆ ದಿಂಬಾಲು ಗ್ರಾಮದ ರಾಜೇಶ್ ಎಂಬ ರೈತನಿಗೆ ಸೇರಿದ ಜಮೀನಿನ ಪಕ್ಕದ ಜಮೀನಿನ ಮಾಲೀಕರಾದ ಬೈರೆಡ್ಡಿ ಸಿದ್ಧಾರ್ಥ್ ಶ್ರೀಧರ್ ಹಾಗೂ ಶ್ರೀನಿವಾಸನವರು ಈ ಜಮೀನು ನಮಗೆ ಸೇರುತ್ತದೆ ಅಂತ ಮರಗಳನ್ನು ಕಟಾವು ಮಾಡಿದ್ದಾರೆಂದು ರಾಜೇಶ್ ಆರೋಪಿಸಿ ಪಕ್ಕದ ಜಮೀನು ಮಾಲೀಕರು ನಮಗೆ ಆ ಜಮೀನು ಸೇರುತ್ತೆ ಎಂಬ ವಿಚಾರಕ್ಕೆ ಸಂಬಂಧಿಸಿದಂತೆ ಸರ್ವೆ ಇಲಾಖೆಗೆ ಮನವಿ ಸಲ್ಲಿಸಿ ಸರ್ವೆಯನ್ನು ಸಹ ಮಾಡಿಸಿರ್ತೇವೆ ಸರ್ವೆ ಮಾಡಿದಂತಹ ಸಂದರ್ಭದಲ್ಲಿ ಅವರೂ ಸಹ ಸ್ಥಳದಲ್ಲೇ ಇದ್ದು ಸಹಿಯನ್ನು ಸಹ ಮಾಡಿದ್ದಾರೆ ಆದರೆ ಪುನಃ ಯಾವುದೇ ಮಾತುಕತೆ ಮಾಡದೆ ಅಥವಾ ಕಾನೂನು ಹೋರಾಟ ಮಾಡದೆ ಏಕಾಏಕಿ ಈ ರೀತಿಯಾಗಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಮರಗಳನ್ನು ಕಟಾವು ಮಾಡಿದ್ದಾರೆ ಮರ ಕಟಾವು ಮಾಡಿರುವವರ ವಿರುದ್ಧ ಈಗಾಗಲೇ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು ಕೂಡಲೇ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ನ್ಯಾಯ ದೊರಕಿಸಿಕೊಡಬೇಕು ಹಾಗೂ ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪರಿಹಾರ ಒದಗಿಸುವಂತೆ ಹಾಗೂ ನ್ಯಾಯ ದೊರಕಿಸುವಂತೆ ಮನವಿ ಮಾಡಿದ್ದಾರೆ ಸರ್ ಇದು ನಮ್ಮದು ಬ ಹೆಸರು ಬಂದು ಡಿ ಎ ರಾಜೇಶ್ ಅಂತ ನಮ್ಮ ಜಮೀನ ಸರ್ವೆ ನಂಬರ್ ಎಪ್ಪತ್ತು ಸರ್ ಎಂಟು ಇದೇ ಜಮೀನು ಪಕ್ಕದಲ್ಲಿರುವ ಇಮ್ಮಲ್ ಅಶೋಕ್ ಅವರ ತಮ್ಮನಾದ ಅವರ ತಂದೆ ತಮ್ಮನಾದ ಡಿ ಎಸ್ ಬೈರಿಡ್ಡಿ ಮಕ್ಕಳಾದ ಸಿದ್ಧಾರ್ಥ್ ಸೀದಾರ್ ಮತ್ತು ಅವ್ರ ದೊಡ್ಡಪ್ಪ ಮಗನಾದ ಡಿ ಎನ್ ಶ್ರೀನಿವಾಸ್ ಅವರು ಬೆಳಗ್ಗೆ ಏಕಾಕಿ ಬಂದು ದೋಜಣ್ಣ ಮಾಡಿ ನಮ್ಮ ತೋಟದ ಎಲ್ಲಾ ಗಿಡಗಳನ್ನು ಮೂವತ್ತಾರು ಗಿಡಗಳನ್ನು ಕಡಿದಿರುತ್ತಾರೆ ನಾವು ಬಂದು ಕೇಳಿದ್ರೆ ನಮ್ಮ ಮೇಲೆ ಧ್ವಜನ ಮಾಡಿರ್ತಾರೆ ಇದೇ ಪರವಾಗಿ ನಾವು ಪೋಲಿಸ್ ಸ್ಟೇಷನ್ಗೆ ಹೋಗಿರ್ತೀವಿ ಅಲ್ಲಿ ಕಮ್ಯೂಟಿ ಕೊಟ್ಟಿದ್ದೀವಿ ಮತ್ತೆ ಅದೇ ರೀತಿಯಾಗಿ ತೋಟಗಾರಿಕೆ ಇಲಾಖೆ ಮತ್ತು ಅರಣ್ಯ ಇಲಾಖೆಗೂ ಲೆಕ್ಕರ್ ಕೊಡಬೇಕು ಅಂದ್ಕೊಂಡಿದ್ದೀವಿ ಕೊಡ್ತೀವಿ ಅವರು ನಮ್ಗೆ ನಷ್ಟ ಪರಿಹಾರವನ್ನು ಕೊಡಬೇಕಂತ ನಮ್ಮಲ್ಲಿ ವಿನಂತಿ ಮಾಡ್ಕೊಂತ ಇದೀವಿ ಅಂತ ಹೇಳ್ತಿದಾರೆ ಏನು ವಿಚಾರ ನಮ್ಮದೇ ಅಂತ ಜಮೀನು ಸೇರಿಕೊಂಡಿರೋ ನಮ್ಮದೇ ಜಮೀನು ಇದು ನಮ್ಮದೇ ಗಿಡಗಳು ಅಂತ ಅವರು ಧ್ವಜನ ಮಾಡಿ ಮರಗಳನ್ನು ಕಡಿದಿರುತ್ತಾರೆ ಅವರೇ ಮುಂದೆನೆ ನಾವು ಸರ್ವೆ ಮಾಡಿಸಿರ್ತೀವಿ ಆ ಸರ್ವೆಗೆ ಅವರು ಸೈನ್ ಹಾಕಿರ್ತಾರೆ ಆದರೆ ಅದೇ ನಮಗೆ ನಮಗೆ ಬರ್ತದೆ ಅಂತ ದೋಜನ ಮಾಡಿಬಿಟ್ಟು ಅದೇ ಗಿಡಗಳನ್ನು ಕಟ್ಟಿರ್ತಾರೆ ಈಗ ಬೆಳಗ್ಗೆ ಕಟಾವು ಮಾಡೋದಂಥ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ಏನಾದರೂ ಅವರೇ ತೊಂದರೆ ಇಲ್ಲ ಏನು ಹಿಂಗೆ ಗೊತ್ತಾಗ ಇಲ್ಲ ಸರ್ ನಾವು ಬೆಳಗ್ಗೆ ಎಲ್ಲ ಚಲಕಲ್ಸ್ಕೊಕ್ಕೆ ಹೋಗಿದ್ವಿ ಅರ್ಧ ಕಡಿದ್ರು ಆವಾಗ ಬಂದರೆ ನಮ್ಮದೇ ಬಂದಿರೋದು ನಮ್ಮದೇ ಮರಗಳು ಅಂತ ದೋಜನ ಮಾಡಿಬಿಟ್ಟು ಮರಗಳನ್ನು ಸಮೇತ ಮಿಷನ್ ತಂದುಬಿಟ್ಟು ಎಲ್ಲ ಬುಡಗಳ ಸಮೇತ ಕಟ್ ಮಾಡಿಬಿಟ್ಟಿದ್ದಾರೆ ಸರ್ ಮರಗಳನ್ನೇನು ತಗೊಂಡೋಗಿಲ್ವಾ ಏನಿಲ್ಲ ಮರಗಳೆಲ್ಲ ಇಲ್ಲೇ ಇದೆ ಪೊಲೀಸ್ ಸಿಬ್ಬಂದಿ ಬಂದಿದ್ರೆ ಇಲ್ಲಿಗೆ ಪೊಲೀಸ್ ಬಂದು ಬಂದು ಇನ್ನೂ ಬಂದಿಲ್ಲ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಬರ್ತೀವಿ ಅಂತ ಹೇಳಿದ್ದಾರೆ ಸರ್ ಅಲ್ಲ ಈ ಮರಗಳಲ್ಲಿ ಫಸಲಲ್ಲಿ ಯಾರು ಕಿತ್ಕೊಂತ ಫಸಲು ನಾವು ಫಸಲಲ್ಲಿ ನಾವೇ ಕಟ್ಟಿ ಮುಂದೂ ಮೊದಲಿಂದ ನಾವೇ ಕೇಳ್ಕೊತಾ ಇದ್ದೀವಿ ಸರ್ ಈ ಗಿಡಗಳು ನಿಮ್ಗೆ ಹೆಂಗೆ ಬಂದಿರೋದು ಜಮೀನು ಜಮೀನು ನಮ್ಮ ತಾತ ಜಮೀನು ನಮಗೆ ಇವಾಗ ನಮ್ಗೆ ಬಂದಿದೆ ಸರ್ ನಮ್ಮ ತಾತ ಮಕ್ಕಳು ಇವರು ಅವ್ರ ಮೊಮ್ಮಕ್ಕಳು ನಾವು ನಮ್ಮ ಹೆಸರು ರಾಜೇಶ್ ಅಂತ ಯಾವೂರು ದಿಂಬಾಲ ಸರ್